ಹೇಳ್ರಮ್ಮ, ಏನೇನು?
ನನ್ನ ಹೆಸರು ಸವಿತಾ ಅಂತ, ನನ್ನೂರು ಮತ್ತಿಕೊಪ್ಪ. ನಾನು ಸೆಕೆಂಡ್ PUC ಅಲ್ಲಿ ಸ್ಟಡಿ ಮಾಡ್ತಿದ್ದೆ.
ಓಕೆ ಓಕೆ, ಹೇಳ್ರಿ.
ಆಮೇಲೆ ಆ CYL office ಅಂತೇಳಿ ಒಂದು ಕಾಲ್ ಬಂತು ರೀ. ಕಾಲ್ ಬಂದು ಆನ್ಲೈನ್ ವರ್ಕ್ ಐತಿ, ಆನ್ಲೈನ್ದಾಗ ಸಿಸ್ಟಮ್ ಕೊಟ್ಟಿರ್ತಾವೆ, ಸಿಸ್ಟಮ್ ಎಲ್ಲ ವರ್ಕ್ ಮಾಡೋದೈತೆ ಅಂತಂದ್ರು ರೀ. ಅಂತಂದು 4 ದಿನ ಟ್ರೈನಿಂಗ್ ತೊಗೊಂಡ್ರಿ. ಟ್ರೈನಿಂಗ್ ತೊಗೊಂಡು ಪಾಸ್ ಆದ್ರೆ ಅಷ್ಟೇ ಅಮೌಂಟ್ ತುಂಬೋದೈತೆ ಅಂಥೇಳಿ ಇಂಟ್ರ್ವ್ಯೂ ತೊಗೊಂಡ್ರಿ. ಇಂಟ್ರ್ವ್ಯೂ ತೊಗೊಂಡು ಪಾಸ್ ಮಾಡಿ 47,500 ರೂಪಾಯಿ ಅಮೌಂಟ್ ತುಂಬಿಸ್ಕೊಂಡಾರ ರೀ. ತುಂಬಿಸ್ಕೊಂಡ ಮತ್ತು ಮಂತ್ಲಿ ಮಂತ್ಲಿ 18,000 ರೂಪಾಯಿ ಪೇಮೆಂಟ್ ಹಾಕ್ತಾನೆ ಅಂತ ಹೇಳ್ರಿ. 1 ರೂಪಾಯಿನೂ ಇಷ್ಟು 3 ತಿಂಗಳು ನಾವಲ್ಲಿ ಕೆಲಸ ಮಾಡಿದ್ವಿ ರೀ. 3 ತಿಂಗಳು ಕೆಲಸ ಮಾಡಿ ಆದ್ಮೇಲೆ ಜಾಯಿನ್ ಮಾಡಿಸ್ರೆ ಅಷ್ಟೇ ಪೇಮೆಂಟ್ ಕೊಡ್ತಾನೆ ಅಂತಂದ್ರು ರೀ. ಜಾಯಿನ್ ಅಂದ್ರೆ ಇಬ್ಬರನ್ನ ಜಾಯಿನ್ ಮಾಡಿಸ್ರೂ ನಮ್ಗೆ 1 ರೂಪಾಯಿನೂ ಅವ್ರು ಪೇಮೆಂಟ್ ಹಾಕಿಲ್ಲ ರೀ. ಮತ್ತು 47,500 ರೂಪಾಯಿ ತುಂಬಿಸ್ಕೊಂಡಾರೆ.
ಎಷ್ಟು ಅಮೌಂಟ್ ತೊಗೊಂಡ್ರಮ್ಮ ನಿಮ್ಮ ಕಡೆ? ಹೆಂಗೆ ಕೊಟ್ರಿ? ಕ್ಯಾಶ್ ಕೊಟ್ರಿ ಅಥವಾ?
ಕ್ಯಾಶ್ ಕೊಟ್ಟವ್ರಿ ಕೈಯಾಗ ರೀ.
ಹಾಂ
ಕ್ಯಾಶ್ ಕೊಟ್ಟವ್ರಿ. ನಿಮ್ಗೆ ಮಂತ್ಲಿ ಮಂತ್ಲಿ 18,000 ರೂಪಾಯಿ ಪೇಮೆಂಟ್ ಅಂತನ್ನಂತ್ಲೇ ರೀ ನಾವು 47,500 ರೂಪಾಯಿ ತುಂಬಿದೇವೆ ರೀ.
ಹಾಂ, ಈಗ ಅವ್ರೇನು 47,000 ತುಂಬಿದ ಬಳಿಕ ಅವ್ರು ಏನಾದ್ರು ಕೊಟ್ರೆ ಏನು?
ಅವ್ರ ಡ್ರೆಸ್ ಅಷ್ಟೇ ಕೊಟ್ಟಿದ್ದಾರೆ ರೀ ನಮಗೆ ರೀ, ಉಳ್ದಿದ್ದು ಏನು ಕೊಟ್ಟಿಲ್ಲ ರೀ.
ಉಳ್ದು ಏನು ಕೊಟ್ಟಿಲ್ಲ. ಈಗ ಏನಂತಾರಮ್ಮ?
ಇವಾಗ ನಾವು ಅಮೌಂಟ್ ವಾಪಸ್ ಕೊಡೋದಿಲ್ಲ, ನೀವು ಕಂಪ್ಲೇಂಟ್ ಕೊಟ್ರಿ ಬೇಕಾದ್ರೆ ನಾವು ನಿಮ್ಮ ಮೇಲೆ ವಾಪಸ್ ಕಂಪ್ಲೇಂಟ್ ಕೊಡ್ತೇವೆ, ಅಮೌಂಟ್ ಮಾತ್ರ ಕೊಡೋದಿಲ್ಲ ಅನ್ನತ್ತಾರೆ ರೀ.
ಹಾಂ, ಏನಂತ ಹೇಳಿದ್ರೆ ಏನು ಕೆಲಸ ಮಾಡ್ಬೇಕಂತ ಹೇಳಿದ್ರಿ?
ಆನ್ಲೈನ್ ವರ್ಕ್ ಐತೆ ಅಂತ ಹೇಳಿದ್ದಾರೆ ರೀ. ಆನ್ಲೈನ್ ಅಂದ್ರೆ ಫೈಲ್ ಅದು ಮ್ಯಾನೇಜ್ಮೆಂಟ್ ಮಾಡೋದು, IC VC C ಹಿಂಗೆ ಅದು ಇದನ್ನು ಕೊಟ್ಟಿರ್ತಾವೆ, ವರ್ಕ್ ಮಾಡೋದು ಅಂತ ಹೇಳ್ರಿ. ಆಮೇಲೆ ನೀವು ತಂದು ಜಾಯಿನ್ ಮಾಡಿಸ್ಬೇಕು, ಫ್ರೆಂಡ್ಸ್ನದು ಕರ್ಕೊಂಬಂದು ಜಾಯಿನ್ ಮಾಡಿಸ್ರೆ ಅಷ್ಟೇ ಪೇಮೆಂಟ್ ಹಾಕ್ತೇನೆ ಅಂತಂದೆ ರೀ.
ಹಾಂ, ನೀವು ಎಷ್ಟು ಮಂದಿಗೆ ಜಾಯಿನ್ ಮಾಡಿರಿ?
ನಾವು ಇಬ್ಬರಿಗೆ ಮಾಡಿದ್ದೇವೆ ರೀ.
ಅದು ಪೇಮೆಂಟ್ ಬಂದಿಲ್ಲ.
ಅದು ಬಂದಿಲ್ಲ ರೀ.
ಹಾಂ, ಈಗ ಏನು ಕಂಪ್ನಿ,
ಮತ್ತು ರೀ ಅವ್ರ ಜಾಯಿನ್ ಮಾಡಿಸ್ರೆ ಅಷ್ಟೇ ಪೇಮೆಂಟ್ ಅಂತ ನಮಗೆ ಜಾಯಿನ್ ಮಾಡಿಸಿ ರೊಕ್ಕ ತುಂಬಿಸ್ಕೊಂಡು ಆದ್ಮೇಲೆ ಹೇಳಿದ್ದಾರೆ ರೀ.
ಏನು ಕಂಪ್ನಿ ರಮ್ಮ ಇದು? ಏನು ಮಾಡೋದು?
ಅದು CYL company ಅಂತ ಹೇಳ್ರಿ.
ಹಾಂ
ಅಲ್ಲಿ ಬರೀ ಜಾಯಿನ್ ಮಾಡ್ಸೋದು ಅಷ್ಟೇ ವರ್ಕ್ ರೀ.
ಹಾಂ,
ನಮ್ಮ ಫ್ರೆಂಡ್ಸ್ಗನ್ನ ಕಾಲ್ ಮಾಡಿ ನಮ್ಗೆ ಹಿಂಗೆ ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತಾರ ಅಂಥೇಳಿ ಇದನ್ನು ಮಾಡಕ್ಕೆ ಹೇಳಿ ಕರೆಸ್ಕೊತಾರೆ.
ಈಗ ಎಷ್ಟು ಜನರಿಗೆ ಹಿಂಗೆ ದುಡ್ಡು ತೊಗೊಂಡು ಮೋಸ ಮಾಡ್ರಮ್ಮ?
ಇಲ್ಲಂದ್ರೆ ಅಲ್ಲೊಂದು 50-60 ಜನ ಅದಾರ ರೀ ಸರ್ ಆಫೀಸ್ದಾಗ ರೀ.
ಹಾಂ ಹಾಂ, ಅಲ್ಲ ಅವರು ಅಂದ್ರೆ ಹಿಂಗೆ ಅವ್ರಿಗೆ ಪೇಮೆಂಟ್ ಬರೋದಿತ್ತು, ಅವ್ರಿಗೂ ಹಿಂಗೆ ಮಾಡತ್ತಾರೆ.
ಅವ್ರಿಗೂ ಹಿಂಗೆ ಮಾಡಿದಾರೆ ರೀ. ಮತ್ತು ಅವ್ರ ಪೇಮೆಂಟಿಗೆ ಹಾಕಿದ ರೊಕ್ಕಾರ ತಕ್ಕೋಬೇಕಂತೇಳಿ ಅಲ್ಲಿ ಎಲ್ಲರೂ ವರ್ಕ್ ಮಾಡತ್ತಾರ ರೀ.
ಎಲ್ಲಿ
ಇಲ್ಲಿ railway station third gate petrol pump ಬಾಜು ಐತ್ರಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸವಿತಾ.
ರೀ ಕಂಪ್ನಿ ಅಂತ ಹೇಳ್ರಿ. ಎಲ್ಲ ನಾವು ಬಡವ್ರು ರೀ ಭಾಳ ರೀ, ನಾಲ್ಕು ನಾಲ್ಕು ಮಕ್ಳು ಅದಾವೆ ರೀ. ಮತ್ತು ರೀ ಚಲೋ ಐತಣ್ಣ ಅಂತಲೇ ರೀ ಕಳ್ಸಿದ್ರು. 15,000 20,000 ಕೊಡ್ತೇವಣ್ಣ ಅಂತಲೇ ರೀ ನಾವೆಲ್ಲ ಸಂಘನ್ಯಾಗ ಸಾಲ ತೆಗೆದು ಕೊಟ್ಟೀವಿ ರೀ. ಈಗ ನೋಡ್ರೆ ಇಬ್ಬರನ್ನ ಹಾಕ್ರು ಪಗಾರ ಇಲ್ರಿ, ಮತ್ತು ಏನೂ ಇಲ್ಲೇ ಇಲ್ರಿ. ಅದಕ್ಕೆ ರೀ ನಮ್ಮ ಮಕ್ಳು ರೀ ಹೊಳ್ಳಿ ಬಂದಾವೆ ರೀ. ನಾವು ತುಂಬಿದ್ದುವಾರ ನಮಗೆ ಕೊಡಲಿ ಅನ್ನುವಂಥದ್ದು ನಮ್ದು ಇದ್ರಿ.
ಎಷ್ಟು ತುಂಬಿರಮ್ಮ ರೊಕ್ಕ?
47,500 ತುಂಬಿದೆವು ರೀ.
ಹಾಂ,
ಇದೇ ರೀತಿ ಭಾಳ ಬಡತನ ಮಕ್ಕಳೆಲ್ಲ ಅದಾವೆ ರೀ. ಹಿಂಗಾಗಿ ರೀ ಕಂಪ್ನಿನ ಬಂದ್ ಮಾಡ್ಸೋದು ಒಳ್ಳೇದಂತವ್ರಿ.
ಅಲ್ಲ ಈಗ ಮೂರು ಮಕ್ಳು ಅದಾವ ಸರ್.
ನಮ್ಗೆ ನಾಲ್ಕು ಅದಾವೆ ರೀ. ನಾವು ಭಾಳ ಬಡತನದ ಇದ್ದಿದ್ದಕ್ಕಾಗಿ ನಮ್ಮ ಹುಡುಗಿ ರೀ ಪೇಪರ್ ಬರ್ಯಾಕು ಕಳಿಸ್ತೇವಂತ ಮಕ್ಳ ಥರ ಭಾಳ ಇದನ್ನು ಮಾಡಿರಿ.
ಹಾಂ
ಈಗ ನೋಡ್ರೆ ಏನೂ ಇಲ್ಲ ಇಲ್ರಿ, ರೊಕ್ಕ ಕೊಟ್ಟ ಕೊಡವಲ್ರ ರೀ ಅವ್ರು.
ಹಾಂ ಹಾಂ. ಈಗ ಏನು ನಿಮ್ಮ ಕಂಪ್ಲೇಂಟ್ ಕೊಟ್ಟಿರಮ್ಮ?
ನಮ್ಮ ಹ್ಞೂ ಕಂಪ್ಲೇಂಟ್ ಕೊಟ್ಟೇವ್ರಿ. ನಮ್ಮ ವಾರ ತುಂಬಿದ್ದು ವಾರ ನಮಗೆ ಕೊಡ್ರಿ, ಅವ್ರ ಪಗಾರು ಬ್ಯಾಡ್ರಿ ಏನೂ ಬ್ಯಾಡ್ರಿ ಅಂತ ಹೇಳ್ತಾರೆ.
ಅಲ್ಲಿ ಹೋಗಿರೇನ್ರಮ್ಮ ಕಂಪ್ನಿ ಕಡೆ? ಏನಂದ್ರ ಅವರು?
ನಾವು ಫೋನ್ ಹಚ್ಚಿ ಕೇಳಿದ್ರೆ ಕೊಡುದಿಲ್ಲ ಅನ್ನತ್ತಾರ ರೀ ಅವ್ರು.
ಹಾಂ, ಏನಂತ ಹೇಳ್ತಾರೆ ಅವರು?
ಇಲ್ಲ ಕೊಡುದಿಲ್ಲ ನಾವು ಅಂತಾರೆ ರೀ.
ನಿಮ್ಮ ಹೆಸರು?
ಮಮತಾ.